ದೇವ ಮಾರುತೇಶ್ವರ, ಬಡತನ ಎಂಬ ಘೋರ ನೌಕೆಯಲ್ಲಿ ಹೆಣ್ಣು ಜೀವವನ್ನ ಯಾಕೆ ಹುಟ್ಟಿಸಿದೀಯಾ ದೇವ, ಯಾಕೆ ಹುಟ್ಟಿಸಿದೀಯ? ತುತ್ತು ಕೂಡಿನ ಆಸೆಗೋಸ್ಕರ ಕಂಡ ಕಂಡ ಶ್ರೀಮಂತರ ಮನೆಯಲ್ಲಿ ಮುಸುರೆ ತಿಕ್ಕಲು ಹೋಗಿ ಕಾಸಿನ ಆಸೆಗಾಗಿ ಕಾಣಿಕೆಯಾಗಿ ಕೊಟ್ರು ಈ ಪಾಪದ ಪಿಂಡವನ್ನ. ಹೇಳು ದೇವ, ನಾನೀಗೇನ್ ಮಾಡ್ಲಿ? ಹೇಳು ದೇವ, ನಾನೇನ್ ಮಾಡ್ಲಿ? ಈ ನನ್ನ ಕರುಳಿನ ಕುಡಿಯನ್ನ ನಾನು ಕತ್ತರಿಸಿ ಹಾಕ್ಲಾ, ಇಲ್ಲ ಈ ಬೀದಿಯಲ್ಲಿ ಬಿಸಾಕಿ ಹೋಗ್ಲಾ? ಹೇಳು ದೇವ, ನಾನೇನ್ ಮಾಡ್ಲಿ? ಅಳ್ಬೇಡ ಕಂದ, ಅಳಬೇಡ. ನೀನ್ ಅಳುವ ಕೂಗನ್ನ ಕೇಳಿದ್ರೆ ನನ್ನ ಎತ್ತ ಕರುಳೇ ಕತ್ತರಿಸಿದಂತಾಗುತ್ತೆ ಮಗನೇ, ಎತ್ತ ಕರುಳೇ ಕತ್ತರಿಸಿದಂತಾಗುತ್ತೆ. ನಿನ್ನನ್ನ ಸಾಕಿ ಬೆಳೆಸಿದ ನಿರ್ಗತಿಕ ಪಾಪಿ ತಾಯಿಯಪ್ಪ ನಾನು. ಮಗನೇ, ನನಗೆ ಈ ಸಮಾಜದಲ್ಲಿ ಮೋಸ ಮಾಡಿ ಮೋಸದಿಂದ ನನ್ನ ಹೊಟ್ಟೆ ತುಂಬಿಸಿದ ಈ ಸಮಾಜದ ಕೆಟ್ಟ ಜನರನ್ನ ನೀನು ನಾಶ ಮಾಡುವ ಒಳ್ಳೆಯ ಮಗನಾಗಿ ಬಾಳ್ಬೇಕು ಮಗನೇ, ಒಳ್ಳೆಯ ಮಗನಾಗಿ ಬಾಳ್ಬೇಕು. ಕಂದ, ಧರ್ಮವೇ ದೇವರು ಅಂತ ನಡೆಯುವ ಒಬ್ಬ ಮನುಷ್ಯನ ಕೈಯಲ್ಲೇ ನೀನು ಸಿಗಬೇಕು. ಅಂದಾಗ ಮಾತ್ರ ಈ ಸಮಾಜದಲ್ಲಿ ನಡೆಯುವ ಅಧರ್ಮದ ಜನರನ್ನ ಮೆಟ್ಟಿಸಿಳ್ಳೋಕಾಗುತ್ತೆ. ಸಾಕಿದ ಮಗನಿಗೆ, ಸಾಕಿದ ತಂದೆಗೆ ಒಳ್ಳೆ ಒಬ್ಬ ವೀರ ಕೇಸರಿಯ ಮಗನಾಗಿ ಬಾಳ್ಬೇಕಪ್ಪ, ಮಗನಾಗಿ ಬಾಳ್ಬೇಕು. ಕಂದ, ದಯವಿಟ್ಟು ನನ್ನನ್ನ ಕ್ಷಮಿಸಿಬಿಡ, ಈ ಪಾಪಿ ತಾಯಿಯನ್ನ ಕ್ಷಮಿಸಿಬಿಡು.
ಮುದ್ದು ಮಕ್ಕಳೆಲ್ಲ ತೂಗು ಕಟ್ಟೆಯಲ್ಲಿ, ನನ್ನನ್ನಿಟ್ಟರೆಲ್ಲ ತಿಪ್ಪಿ ತೊಟ್ಟಿಯಲ್ಲಿ, ನಾನು ಯಾವ ಪಾಪ ಮಾಡಿದೆ? ಅರ್ಧರಾತ್ರಿಯಲ್ಲಿ ಅರ್ಧ ನಿದ್ದೆಯಲ್ಲಿ, ತಾಯಿ ಹಾಲು ಎಲ್ಲಿ, ಲಾಲಿ ಹಾಡು ಎಲ್ಲಿ, ನಾನು ಯಾವ ದ್ರೋಹ ಮಾಡಿದೆ? ಭೂಮಿಯ ತುಂಬ ಅನಾಥರೆಂಬ ಕೋಟ್ಯಾನು ಕೋಟಿ ಕೂಗು ಇದೆ. ಗ್ರಹಚಾರ ಬರೆಯೋ ಬ್ರಹ್ಮ ನಿನಗೆ ಎಂದೆಂದು ಅವರ ಶಾಪವಿದೆ.
ಹೇ ದೇವ ಮಾರುತೇಶ್ವರ, ನಿನ್ನ ಹಿರಿಮೆ ಅಪಾರವಾದದ್ದು ದೇವ, ಅಪಾರವಾದದ್ದು. ಶ್ರೀರಾಮನಿಗೆ ಭಕ್ತನಾಗಿ ಸೀತಾಮಾತೆಗೆ ಮಗನಾಗಿ ಮೆರೆದ ನಿನಗೆ ನಮೋ ನಮಃ. ದೇವಾನು ದೇವತೆಗಳನ್ನು ಕಾಡಿ ಕಾಡಿ ಕೊನೆಗೆ ನಿನ್ನನ್ನು ಕಾಡಲು ಬಂದ ಆ ಶನಿ ದೇವನಿಗೆ ಸರಿಯಾದ ಬುದ್ಧಿ ಕಲಿಸಿದ ದೈವಶಕ್ತಿ ನೀನಲ್ಲವೇ ದೇವ. ಅದರಂತೆ ಈ ಊರಿನಲ್ಲಿ ನನ್ನ ಬಾಳಿಗೆ ಬಿರುಗಾಳಿಯಾಗಿ ಕಾಡುತ್ತಿರುವ ದುಷ್ಟರನ್ನು ಶಿಕ್ಷಿಸಿ ನನ್ನಂತ ಬಡವರನ್ನು ರಕ್ಷಿಸುವ ಅಭಯ ಹಸ್ತದ ನೆರಳು ನನ್ನ ಮೇಲೆ ಸದಾಕಾಲ ಹೀಗೇ ಇರಲಿ ಎಂದ ನಿನ್ನನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ದೇವ. ಆ ನನ್ನ ಧರ್ಮ ತುಂಬಿದ ಮನೆಯನ್ನು ಧರ್ಮವನ್ನಾಗಿ ಉಳಿಸಿ ಬೆಳೆಸುವ ಶಕ್ತಿ ನಿನ್ನದು ದೇವ, ನಿನ್ನದು. ಯಾವುದೋ ಮಗು ಅಳುತ್ತಿದೆಯಲ್ಲ ಇಲ್ಲಿ, ಹ? ಎಲ್ಲಿದೆ? ಯಾರದು ಈ ಮಗು? ಯಾರಿದ್ದೀರಾ ಇಲ್ಲಿ? ಅಮ್ಮ, ಯಾರಿದ್ದೀರಮ್ಮ ಇಲ್ಲಿ? ಯಾರದು ಈ ಕಂದ? ಅಯ್ಯೋ, ಎಷ್ಟೊಂದು ಅಳುತ್ತಿದೆ ಈ ಮಗು. ಅಮ್ಮ, ಯಾರಿದ್ದೀರಮ್ಮ ಈ ಕಂದನ ತಾಯಿ? ಯಾರಿದ್ದೀರಿ?
ಅಳಬೇಡ ಕಂದ, ಅಳಬೇಡ. ನಾನು ನಿನ್ನನ್ನು ಜೋಪಾನ ಮಾಡುತ್ತೇನೆ. ದೇವರೇ, ಎಂತ ಕಟುಕ ಹೃದಯದ ತಾಯಿ ಹಾಕಿದ್ದಳು ಈ ಕಂದನಂದು ಈ ಮಳೆಗಾಳಿಯಲ್ಲಿ. ಹಾಲುಗಲ್ಲಿನ ಹಸುಗೂಸನ್ನು ಹಾಕಿದ ಆ ಕಟುಕ ತಾಯಿ ಯಾರಿರಬಹುದು? ಅಳಬೇಡ ಕಂದ, ಅಳಬೇಡ. ನಾನು ನಿನ್ನನ್ನು ಜೋಪಾನ ಮಾಡುತ್ತೇನೆ. ಅಮ್ಮ ಭಾರತ ಮಾತೆ, ಎಂತ ಮಕ್ಕಳಿಗೆ ಜನ್ಮ ನೀಡಿದೆಯಮ್ಮ ಈ ನಿನ್ನ ಮಡಿಲಿನಲ್ಲಿ. ಛೆ, ಈ ಹೆಣ್ಣು ಕುಲಕ್ಕೆ ಧಿಕ್ಕಾರವಿರಲಿ. ಎತ್ತ ಕರುಳನ್ನೇ ಬೀದಿಯಲ್ಲಿ ಬಿಸಾಕುವ ಈ ಕೆಟ್ಟ ಸಮಾಜದ ಹೆಣ್ಣಿಗೆ ಧಿಕ್ಕಾರವಿರಲಿ. ಕಂದ, ನಡೆಯಪ್ಪ, ನನ್ನ ಮನೆಗೆ ಹೋಗೋಣ. ನಾನು ನಿನ್ನನ್ನು ಜೋಪಾನ ಮಾಡುತ್ತೇನೆ.
ಕಂದಮ್ಮ ಚಿನ್ನಾರಿ
ಕಂದ, ಕಂದ, ಇಂಥ ಕೆಟ್ಟ ಸಮಾಜದಲ್ಲಿ ಕೆಟ್ಟ ಮೃಗಗಳ ಬಾಯಿಗೆ ಸಿಕ್ಕು ಜನಿಸಿದ ನಿನ್ನ ಜನ್ಮಕ್ಕೆ ಆ ನನ್ನ ಧರ್ಮದ ತೊಟ್ಟಿಲಲ್ಲಿ ಹಾಕಿ ತೂಗಿ ವೀರ ಕೇಸರಿ ತರ ಸಾಕಿ ಈ ಕಲಿಯುಗದ ರಾಮನಾಗಿ ನಿನ್ನನ್ನು ಕಲಿಯುಗದ ರಾಮನಂತೆ ಬೆಳೆಸುತ್ತೇನೆ ಕಂದ. ನಡೆ ಕಂದ, ನನ್ನ ಮನೆಗೆ ಹೋಗೋಣ.
ಮಾಡೋ ಹಾಯಾಗಿ ಜೋಲಾಲಿ ಜೋ.